ಇಲ್ಲಿ ಫೋಟೋಗ್ರಫಿ ಮತ್ತು ವಿಡಿಯೋ ಶೂಟಿಂಗ್ ಮಾಡಂಗಿಲ್ಲ. ಹಾಯ್, ಹಲೋ, ನಮಸ್ಕಾರ. Welcome to Sirsi bike YouTube channel.
ಹಣ ಬಂದ, ಹಣ ಬಂದ, ಹಣ ಬಂದ.
ಇವತ್ತು ನಾವು ಬಂದೀವಿ Vishnuthreeta. ಇದು ಕುಮಟಾಗಳಿಗೆ, kumta ಸಿಟಿ ಒಳಗೆ ಒಂದು ಕಿಲೋಮೀಟ್ರ್ ಹೆಂಗಿಲ್ಲ ಹಂಗೆ ಒಂದು ಕಿಲೋಮೀಟ್ರಿಗೆ ಈಗ ಹೇಗಿದೆ ಹಂಗೆ. ಇಲ್ಲಿ ವಿಶಾಲವಾದ ಪ್ರದೇಶ, ಯಾರೂ ಇರಲ್ಲ. ಈ ಕಲ್ಯಾಣಿ ನೋಡು, ಕಲ್ಯಾಣಿ ವಿಷ್ಣು ತೀರ್ಥದ. ದೇವಸ್ಥಾನ ಮುಂದೆ ಒಂದು ಕಲ್ಯಾಣಿ ಇರುತ್ತೆ. ಆದರೆ ಬರ್ಬೇಕಾದ್ರೆ ಒಂದು ಟ್ವೆಂಟಿ ರುಪೀಸ್ ಕೊಟ್ಟು ಒಬ್ಬರಿಗೆ ಟೆನ್ ರುಪೀಸ್, ಇಬ್ಬರು ಬಂದರೆ ಟ್ವೆಂಟಿ ರುಪೀಸ್.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಮತ್ತು ಒಂದು ನಲ್ವತ್ತೈದು ನಿಮಿಷ ಒಳಗೆ ಎಷ್ಟು ನಿಮಿಷ ಎಷ್ಟು ಹೊತ್ತು ಬೇಕಾದ್ರೂ ನೀರಲ್ಲಿ ಇಳಿಬೋದು, ಈಜ್ಬೋದು. ಇವನ್ನೆಲ್ಲ ನೋಡಿ ಹೇಗೆ ಈಜ್ತಿದಾರ ಮತ್ತು ಈಜಕ್ಕೆ ಎಲ್ಲ ರೆಡಿ ಆಗ್ತಿದಾರ ನೀರಲ್ಲಿ. ಈಗ ನೀರಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಮಾಡ್ಕೊತಾರೆ. ಹಾಗೆ ಒಂದೇ ಒಂದು ವಿಷಯ, ಇಲ್ಲಿ ಶಾಂಪು ಮತ್ತು ಸೋಪ್ ಯಾರು ಯೂಸ್ ಮಾಡಬೇಡ್ರಿ, ಬರಗಾಲ ಅವರು ಅಲ್ಲೇ ನೋಡಿ. Vishnuthreeta ದೇವಸ್ಥಾನ ಆಸ್ತಿ ಸ್ವಚ್ಛತೆ ಕಾಪಾಡಿ, ಸೋಪು ಶಾಂಪು ಬಳಕೆ ನಿಷೇಧಿಸಿಗಳಿಗೆ ಹಿಂದೂಗಳಿಗೆ ಮಾತ್ರ ಅಂತ ಬಿಟ್ಟಾರ. ಮತ್ತೊಂದು ಕೆರೆ ಮೇಲೆ ಪಾದರಕ್ಷೆಗಳನ್ನು ಒಯ್ಯಬಾರದು, ಸ್ವಚ್ಛತೆ ಕಾಪಾಡಿ.
ಬರೀ ಡೌಗಳು, ಬರೀ ಡೌಗಳು.
ಯಾರು ಅಂತ ತಿಳ್ಕೊಂಡಿದ್ಯಾ? ನಮ್ಮ ವಂಶ ರಾಜರ ವಂಶ. ದಿನಕ್ಕೆ ನಮ್ಮ ಮನೇಲಿ ಐನೂರು ಜನ ಊಟ ಮಾಡ್ತಾರೆ.
ಸರ್ ಕ್ಲೀನ್ ಹ್ಮ್ ಕಲ್ಯಾಣಿ.
ಸಮುದ್ರದಷ್ಟು ಫೀಲ್ ಇಲ್ಲ, ಸಮುದ್ರದ ಈಜದಷ್ಟು ಫೀಲ್ ಇಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಹ್ಮ್
ಅದು ಸಮುದ್ರದಲ್ಲಿ ಅದೊಂಥರ ಡಾಲ್ಫಿನ್ ಇದ್ದಂಗೆ ನಮ್ದು.
ನಮಸ್ಕಾರ ಗೆಳೆಯರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು ವಿಷ್ಣು ತೀರ್ಥಕ್ಕೆ ಬಂದಿತ್ತು. ನಮ್ಮ ಯೂಟ್ಯೂಬರ್ ಇಲ್ಲಿದ್ದಾರೆ, ಹೊಸ ಯೂಟ್ಯೂಬರ್ ಇವರು.
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಯೂಟ್ಯೂಬ್ ಚಾನಲ್ಗೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡಿ ಯಾವ ರೀತಿ ಇದೆ ಅಂತ. ಇಲ್ಲಿ ಇಲ್ಲಿ ಈಜ್ಬೋದು, ಒಳ್ಳೆ ಆಗುತ್ತೆ ಈಜ್ಲಿಕ್ಕೆ. ಮುಕ್ಕಾಲು ಗಂಟೆ ಚಾನ್ಸ್ ಕೊಡ್ತಾರೆ ಈಜಕ್ಕೆ, ಟ್ವೆಂಟಿ ರುಪೀಸ್ ಕೊಟ್ಟು ಬರಬೇಕು.
ಕಲ್ಯಾಣಿ.
ಒಳ್ಳೆ. ಈಗ ನಾನು ಇಟ್ಟೆ. ತುಂಬಾ ಖುಷಿ ಆಯ್ತು ಇಲ್ಲಿ ಈಜಿ.
ಗಾಯ್ಸ್, ನಾವೀಗ ವಿಷ್ಣು ತೀರ್ಥಕ್ಕೆ ಬಂದಿದ್ದೇವೆ. ಸೊ ನಾನು ಮತ್ತೆ ಧನ್ ಮಿಸ್ಟರ್ ಧನರಾಜ್ ಅಂತ ಭಟ್ಕಳಿಂದ ಬಂದಿರೋದು.
ಹಾ
ಪವನ್ ಮತ್ತೆ ಅವರ ಫ್ರೆಂಡ್ಸ್ ಸಿರ್ಸಿಯಿಂದ ಬಂದಿದ್ದಾರೆ. ಸೊ ಒಂದು ಶಾಂತವಾದ ಪ್ರದೇಶ, ಒಂದು ಕೊಳ ಬೇರೆ ಇದೆ. ಸುಮಾರು ಏನಿಲ್ಲ ಅಂದ್ರೆ ಒಂದು ಹದಿನೈದು ಇಪ್ಪತ್ತೈದರಿಂದ ಮೂವತ್ತು ಅಡಿ ಆಳ ಇದೆ ಅದು.
ಆಚೆ ಮಧ್ಯೆ
ಸೊ ತುಂಬಾ ಚೆನ್ನಾಗಿದೆ. ನೀವು ಬನ್ನಿ, ನಿಮ್ಮ ಗೆಳೆಯರನ್ನು ಕರೆ ತನ್ನಿ.
ವಿಷ್ಣು ತೀರ್ಥ.
ನಿಲ್ಲ, ಇನ್ನೊಂದ್ಸಲ ಇನ್ನೊಂದ್ಸಲ ನಿಲ್ಲ ನಿಲ್ಲ, ನಾ ಮುಳುಗಲಿಲ್ಲ.
ನೀವು ಮುಳುಗಿ ನೀವು.
ಒಂದು ಒನ್ ಟೂ ತ್ರೀ.
ನೈ.
ಇದು ಡಾಗ್ ಸ್ವಿಮ್ಮಿಂಗ್ ಅಂತ ಕರೀತಾರೆ, ಈ ತರ ಸ್ವಿಮ್ಮಿಂಗ್ ಮಾಡೋದನ್ನ.
ಹ್ಮ್
ಇನ್ನೊಂದನ್ನ ನೋಡಿ, ಇದನ್ನ ಫ್ಲೋಟಿಂಗ್ ಅಂತ ಕರೀತಾರೆ. ನಾವು ಇದನ್ನೆಲ್ಲ ಸಮುದ್ರದಲ್ಲಿ ಜಾಸ್ತಿ ಮಾಡ್ತೇವೆ. ನಾವು ಬೇಸಿಕಲಿ ಭಟ್ಕಳದವರಾಗಿರೋದ್ರಿಂದ ನಮ್ಗೆ ಸ್ವಿಮ್ಮಿಂಗ್ ಎಲ್ಲ ಚೆನ್ನಾಗಿ ಗೊತ್ತು. ಇದು ಫ್ಲೋಟಿಂಗ್ ಅಂತ ಹೇಳ್ತಾರೆ. ಶವಾಸನ, ನೀರಿನಲ್ಲಿ ಶವಾಸನ.
ಶವಾಸನ. ಹಿಂಗ್ ಹೋಗ್ರಿ ಹಾರಿಗರ. ಎಲ್ಲಿ ಹೋಗ್ರ? ಮುಳುಗೋಗ. ಹಾ ಎಗ್ದು.
ಮಳೆಗಾಲಕ್ಕಷ್ಟೇ ಓಪನ್ ಅಣ್ಣ, ಮಳೆಗಾಲಕ್ಕಷ್ಟೇ ಓಪನ್ ಇದು.
ಮಳೆಗಾಲ
ಬೇಸಿಗೆ ನೀರು ಇರುವುದಿಲ್ಲ, ಬಾವಿನೂ ಖಾಲಿ ಆಗ್ತದೆ. ಬೇಸಿಗೆ ಬಂದ್ರೆ ನಿಮ್ಗೆ ಒಟ್ಟು ಕಾಣ್ತದೆ ಕೆಳಗಿಂದ ಏನದೇ.
ಹ್ಮ್
ಫೋಟೋ ತೆಗೆದು ಇಡ್ತೆ ಹಂಗಾರೆ ನೆಕ್ಸ್ಟ್.
ಹ್ಮ್
ಅಲ್ಲ, ಈ ಸಲ ಬೇಸಿಗೆ ಬನ್ನಿ ಬಿಡ್ತಂತೆ.
ಹಾ.
ದೇವಸ್ಥಾನಕ್ಕೆ ಓಪನ್ ಇಲ್ಲ, ದೇವಸ್ಥಾನ ಕ್ಲೋಸ್ ಮಾಡ್ಯಾರ. ಆದರೆ ಮಳೆಗಾಲಕ್ಕೆ ಮಾತ್ರ ಇಲ್ಲಿ ಎಂಟ್ರಿ ಕೊಡ್ತಾರೆ, ಬಾಕಿ ಟೈಮಿಗೆ ಎಂಟ್ರಿ ಕೊಡಲ್ಲ. ಇಲ್ಲೊಂದು ದೇವಸ್ಥಾನ, ಒಂದು ಪೀಠ ಇದೆ, ಶಕ್ತಿ ಪೀಠ ಇರಬೇಕು. ಇದೊಂದು ಬಾವಿ, ಅದು ಬಿಟ್ಟರೆ ಇಲ್ಲೊಂದು ಮರ ಇದೆ, ದೊಡ್ಡ ದೊಡ್ಡ ಮರ. ಇಲ್ಲಿ ಹಿಂಗೆ ಒಂದು ಖಾಲಿ ಜಾಗ ಇದೆ. ಅಲ್ಲಿ ಒಂದು ಕಂಬ ಇದೆ, ಅದೇನಂತ ಗೊತ್ತಿಲ್ಲ. ಹಾ, ಹಗ್ಗು ಬಂತು. ಹಾ, ಹಗ್ನೋಗಿ ಹಗ್ನೋಗಿ ವಿಷ್ಣುವಿನ ವಾಹನ, ಹಗ್ಗಗಳ ರಾಶಿ. ಓ, ಜಾಸ್ತಿ ಇವೆಲ್ಲ ಹಗ್ಗು. ಓ, ಹಗ್ಗುಗಳ ಹಾರಾಟ. ವಿಷ್ಣು ತೀರ್ಥದಲ್ಲಿ ವಿಷ್ಣುವಿನ ವಾಹನ ಹಗ್ಗು ಗರುಡ ಹಾರಾಟ ನೋಡಲ್ಲ. ಹೀಗೆ Vishnuthreeta ಎಷ್ಟು ಸುಂದರವಾಗಿದೆ ಪ್ಲೇಸ್, ಒಂಥರ ನೆಮ್ಮದಿ ಕೊಡ್ತದೆ. ಹಾ, ನಮ್ಮ ಸ್ನೇಹಿತರು ಎಲ್ಲ ನಮ್ಮ ಕಲಿತಿದ್ದಾರೆ. ಬಂದ್ವಿ ಬಂದ್ವಿ. ಹೀಗೆ Vishnuthreeta ನೋಡಲ್ಲ. ದೇವಸ್ಥಾನ ಮುಂದೆ ಒಂದು ಕಲ್ಲೆ ಹೀಗೆ. ತುಂಬಾ ಪವರ್ಫುಲ್ ಇರುವ ದೇವಸ್ಥಾನ Vishnuthreeta. ಒಂದು ಸಲ ಬಂದು ಭೇಟಿಯಾಗಿ ವಿಷ್ಣು ತೀರ್ಥಕ್ಕೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಸೈಡ್ಗೆಲ್ಲ ಕಾಡಿದೆ. ಇಲ್ಲಿ ನೋಡಿ, ಇಲ್ಲೊಂದು ನಾಗದೇವತಾ ಪ್ರಸನ್ನ, ಇಲ್ಲೊಂದು ನಾಗದೇವತೆ ಇದೆ. ನಾವು ಹೊರಗೆ ಹೋಗ್ತಾ ಇದ್ದೀವಿ, ನಮ್ಮ ಟೈಮ್ ಮುಗೀತು, ನಲವತ್ತೈದು ನಿಮಿಷ. ನೋಡಿ, ಇದೇ Vishnuthreeta.
ಹೇಗೆ ಕಾಣ್ತಿದೆ ಅವ್ರ ಪುಟ್ಟ ಸುಂದರ ಕಾಣ್ತಿದೆ, ಸೂಪರ್ ಆಗಿದೆ ದೇವಸ್ಥಾನ ಮಾತ್ರ. ನಿರ್ಜನವಾಗಿ ಮನಸ್ಸಿಗೆ ಒಂಥರ ಶಾಂತಿ ನೆಮ್ಮದಿಗಳನ್ನು ಕೊಡುತ್ತೇವೆ. ಆಯ್ತು, ಇಲ್ಲಿಗೆ ನಮ್ಮ ಪಯಣ ಮುಕ್ತಾಯ.